ಕಸದ ತೊಟ್ಟಿಗಳನ್ನು ತೆರವುಗೊಳಿಸಿ ಕಸ ವಿಲೇವಾರಿಗೆ ವಾಹನಗಳನ್ನು ಬಳಸುತ್ತಿದ್ದರೂ ಮಡಿಕೇರಿಯಲ್ಲಿ ತ್ಯಾಜ್ಯದ ಸಮಸ್ಯೆ ಮರೆಯಾಗಿಲ್ಲ. ನಗರಸಭೆ ಎಷ್ಟೇ ಬೊಬ್ಬೆ ಹೊಡೆದುಕೊಂಡರೂ ಕೆಲವರು ತಮ್ಮ ಅಭ್ಯಾಸ ಬಲ ಬಿಡಲು ಒಪ್ಪುತ್ತಿಲ್ಲ. ಕೆಲವು ನಾಗರಿಕರು ಮಡಿಕೇರಿಯ ಬೀದಿ ಬದಿಗಳಲ್ಲಿ ಕಸ ಸುರಿಯುವ ಮೂಲಕ ನಗರದ ಅಂದ ಕೆಡಿಸುವಲ್ಲಿ ತಮ್ಮ ಕಾಣಿಕೆ ನೀಡುತ್ತಲೇ ಬಂದಿದ್ದಾರೆ. ನಗರದ ಕ್ರೆಸೆಂಟ್ ಶಾಲೆಯ ಎದುರಿನಲ್ಲಿ ದಿನಂಪ್ರತಿ ಬೀಳುತ್ತಿದ್ದ ಕಸದ ರಾಶಿಯನ್ನು ಗಮನಿಸಿದ ನಗರಸಭಾ ಉಪಾಧ್ಯಕ್ಷೆ ಸವಿತಾ ರಾಕೇಶ್ ಸ್ಥಳೀಯ ಜನರಲ್ಲಿ ಕಸ ಹಾಕದಂತೆ ಕೇಳಿಕೊಂಡು ಜಾಗೃತಿ ಮೂಡಿಸಿದ್ದರು. ಹೀಗಿದ್ದರೂ ಪ್ರಯೋಜನವಾಗಿಲ್ಲ. ಬಳಿಕ ಶಾಲೆ ಸಮೀಪ ಸಿಸಿಟಿವಿಯೊಂದನ್ನು ಅಳವಡಿಸಲಾಯಿತು. ಇದು ಫಲ ಕೊಟ್ಟಿತೇ? ಹೌದು, ಇದು ತ್ಯಾಜ್ಯದ ರಾಶಿಗೆ ನಡೆದು ಬಂದು ಕಸ ಹಾಕುತ್ತಿರುವ ವ್ಯಕ್ತಿಗಳನ್ನು ಸಿಸಿಟಿವಿ ಸೆರೆ ಹಿಡಿದಿದೆ. ಆದರೆ ಈ ವ್ಯಕ್ತಿಗಳು ಯಾರು ಎಂಬ ಬಗ್ಗೆ ಕರಾರುವಕ್ಕು ಮಾಹಿತಿ ಸಿಕ್ಕಿಲ್ಲ. ಸವಿತಾ ರಾಕೇಶ್ ಕಸ ಹಾಕಿದ ವ್ಯಕ್ತಿಗಳ ಚಹರೆ ತಿಳಿಸಲು ಇದೀಗ ಈ ವಿಡಿಯೋವನ್ನು ಶೇರ್ ಮಾಡಿದ್ದಾರೆ. ವ್ಯಕ್ತಿಗಳು ಪತ್ತೆಯಾದರೆ ದಂಡ ವಿಧಿಸಿ ಎಚ್ಚರಿಕೆ ನೀಡುವುದು ಮತ್ತು ಮುಂದೆ ಯಾರೊಬ್ಬರೂ ಕಸ ಹಾಕದಂತೆ ಮುನ್ನೆಚ್ಚರಿಕೆ ವಹಿಸುವುದು ಉದ್ದೇಶ. ನಗರದ ವಿವಿಧೆಡೆ ಇಂತಹ ಪ್ರಕರಣಗಳು ನಡೆಯುತ್ತಿವೆ. ನಗರಸಭೆ ಇನ್ನಾದರೂ ಎಚ್ಚೆತ್ತುಕೊಂಡು ಆಯಾ ಕಠಿಣ ಪ್ರದೇಶಗಳಲ್ಲಿ ಸಿಸಿಟಿವಿ ಕಣ್ಗಾವಲು ಇಡುವುದು ಒಳ್ಳೆಯದು ಎಂಬುದು ಸಾರ್ವಜನಿಕರ ಅಭಿಪ್ರಾಯ.